ಫ್ರೆಂಡ್ಸ್, ಇನ್ನು ಮಾರ್ಕೆಟ್ ಈಗ ಶುರು ಆಯ್ತು ನೋಡ್ರಿ. ಇಲ್ಲ ಹಂಗಿಲ್ಲ. ಏ ತಡಿ ತಡಿ, ವಿಡಿಯೋ ಮಾಡ್ಬೇಡ ಮಾಡಬೇಡ, ತಡಿ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ರೇಟ್ ಇದಾವ್ರಿ ದಿಳಪ್ಪ ಇವೆಲ್ಲ?
4.5 5.
4.5 5 ರೀ. ಓಸ್ ಇರ್ಲಿ ಬಿಡ್ರಿ ಅಂತಂಗಂದ್ರೆ. ಇದ್ರೊಳಗೆ ಒಂದು 8,000 ಹಿಡಿದು ಒಂದು 15,000 ಮಟ್ಟ ಇದಾವ ನೋಡ್ರಿ ಮರಿ. ಏನ್ರಿ ಇದಾವ? ಇದಾವ? ಇದಾವ. 8,000ದಿಂದ 15,000 ಮಟ್ಟ ಇದಾವ ನೋಡ್ರಿ. इसमें आपको 8,000 से 15,000 तक देखो। क्या क्वालिटी में एक नंबर बच्चे है, पूरे हाइट लेंथ में क्वालिटी के बच्चे देखो। ಎಷ್ಟದ? ಎಷ್ಟು ಬರೋಬ್ಬರ ಅದ?
ಏಟ್ ಹೋಯ್ತೀರಿ ಸೊಕರ? 8.5 ಹೋಯ್ರಿ.
8.5, 8,500 ರೂಪಾಯಿ. 45,000 ರೂಪಾಯಿ. ಆರಲ್ಲಿ ಇಲ್ಲ ಅಂದ್ರೆ ಎಂಟಲ್ಲಿ ಇರ್ತದೆ ನೋಡು. ಒಳ್ಳೆ ಹೆವಿ ಐತಿ. ಎಂಟಲ್ಲ ಯಾರಲ್ಲ ಅದೇ ಒಂದು ಆರಲ್ಲಿ ಅಂದ್ರೆ ಎಂಟಲ್ಲ. ಮರಿ ಕುರಿ ಏನು ರೇಟ್ ಇದು?
एक देखो माशाल्लाह कितना प्यारा बच्चा है।
28,000 ರೂಪಾಯಿ ನೋಡ್ರಿ. 2 ಲಕ್ಷ
28,000 बोल रहे हैं।
ಎಷ್ಟಲ್ರಿ ಇದು? ಎರಡಲ್ಲ ರೇಟ್ 25, ಎರಡಲ್ಲಿ 25. ದೋ 25,000 ಬತ್ತಾರೆ ಇದು.
35 to 38 के
ಯಾವ ಕುರಿ ಹೋದಲ್ಲ ಯಾರು?
ಅದೇ ಅದ ಕುರಿ ಸರ್.
ಹೌದಾ? ಇದೊಂದು ಹೆವಿ ಐತೆ ನೋಡಿ.
ये देखें माशाल्लाह
ನಮಸ್ತೆ ಅಣ್ಣ. ನಿಮ್ದಣ್ಣ? ಅಲ್ರಿ ಎಂಟಲ್ ರೇಟ್ ರೀ? 40,000 ಎಂಟಲ್. 40,000 ಬರ್ತಾರೆ ಆಡ್ದತ್ಗ.
40,000।
ಇನ್ನು ನೋಡ್ರಿ ಇಲ್ಲಿ ಇನ್ನು ಕುರಿ ಇಳಿಯಾತಾವ. ಹೌದಾ? ಕುರಿ ಇಳಿಯಾತಾವ ಇನ್ನು ಈಗೀಗ. ಇದು ಒಂದು ಚೆನ್ನಾಗಿದೆ ನೋಡ್ರಿ.
ಈಗ ನನಗೆ ಕೊಡೋದು ಯಾವ್ದು ಕೇಳ ಅಂಜಿನೇನ?
ये एक बच्चा
ಅಣ್ಣ ಎಷ್ಟಲ್ಲ ಅಣ್ಣ ಇದು?
लेंथ भी बहुत ज़बरदस्त है,
ನಾಲ್ಕಲ್ ರೇಟ್ ರೀ? ನಾಲ್ಕಲ್ 45. ಚೆನ್ನಾಗಿದೆ ನೋಡಿ, ಸೈಜ್ ಗೀಸ್ ಲೆಂತ್ ಗಿಂತ್ ಭಾಳ ಚೆನ್ನಾಗಿದೆ ಮರಿ ಇದು.
45,000 4 दांत
ಚಾರ್ದಾತ್ ಕಾಯ 45,000 ಬರ್ತಾರೆ.
ज़बरदस्त लेंथ बहुत ज़बरदस्त है माशाल्लाह। लेंथ देखो आप
ಹ್ಞೂ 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 ಈಗ ಚೆನ್ನಾಗಿ ಇದು ಒಂದು ಒಳ್ಳೆ ಹೆವಿ ಐತೆ ನೋಡ್ರಿ, ಹೆವಿ ಬರೋಬ್ಬರ ಹೆವಿ ಐತಿ ಅಣ್ಣ. ನಾಲ್ಕಲ್ಲ ಆರಲ್ಲ ರೀ? ನಾಲ್ಕಲ್ ರೀ, ಚೆನ್ನಾಗಿದೆ. ಎಷ್ಟು ರೀ ರೇಟ್ ಇದು? ಹಾಂ, 46,000 ರೂಪಾಯಿ. ಭಾರಿ ಐತೆ ನೋಡ್ರಿ, ಹೆವಿ ಭಾಳ ಬರೋಬ್ಬರ ಹೆವಿ ಐತಿ ಇದು.
ये एक
ಅಶೋಕಣ್ಣ, ಬಸವಣ್ಣ ಅವರು ಅಪ್ಪಾಜಿ ಇಬ್ರು ಸಿಗ್ಬಿದಾರ ನೋಡ್ರಿ ಇಲ್ಲಿ.
ನಮ್ಮ ಬಸಣ್ಣ ಕೂಡ ಹೊಡಿಸ್ತೀನಿ, ಹೊಡೆದು ಯಾವ ಹೊಡಿಸ್ತೀನಿ ಗೊತ್ತಿಲ್ಲ. ನಾನು ಅಂದಾನೆ ಮೊನ್ನೆ ನಾ ವಿಡಿಯೋ ಮಾಡಲ್ಲ ಬೈತಾರ ಅವ್ರ ಅಂತಂದೆ.
ಏನ್ರಿ ಹೌದೇನ್ರಿ ಬಸವಣ್ಣ? ಹಂಗ ಹೌದಾ, ಬೈತೀರಿ ಅಶೋಕಣ್ಣ ನೀವು?
ಅವತ್ ಲೈವ್ನಾಗ ಇಟ್ಟು ಕೊಟ್ಟಿದ್ಯಾನಲ್ಲ ಅವ್ ನೋಡಿದ್ರ.
ಅಲ್ಲ ಅಲ್ಲ ವಿಡಿಯೋ ಒಳಗೆ ಹೇಳ್ರಿ ಇಲ್ಲಿ. ಏನ ಇದ್ರೆ ವಿಡಿಯೋ ಒಳಗೆ ಹೇಳ್ರಿ ಇಲ್ಲಿ.
माशाल्लाह इसकी क्वालिटी देखो आप,
ಎಷ್ಟಲ್ರಿ ಸ್ವಾಮಿ? ಆರಲ್ಲ. ರೇಟ್ 45, 45,000 ಬರ್ತಾರೆ.
6 दांत पे है, 45,000 रुपये प्राइस बोल रहे हैं।
ಛೇದಾತ್ ಗಾದಗು. ವಾಹ್, ಎರಡು ಒಂದೇ ಸರಿ ಆಗಿತ್ತ. ಸ್ಪೈಡರ್ ಮ್ಯಾನ್ ನೋಡ್ರಿ ಇಲ್ಲಿ. ಮೇಲ್ ನೀವು ಕೂತಂದಿರಿ, ನಾ ಕೂತಿದ್ದೀರಿ.
अरेंज करा सकते हैं।
ಲೈವ್ ಕಿತ್ನಾ ಹಿಂಗ ಆಸಿಫ್ ಭಯ್ಯ?
90 आता है।
90+ ಅದ. ಏನ ಸಿದ್ದಣ್ಣ ಆರಾಮಿದಿರಿ? 90+ ಇದೆ ನೋಡ್ರಿ. 1,10,000 ರೂಪಾಯಿ ಅದಾರ. 1,10,000 ರೂಪಾಯಿ ಬರ್ತಾರೆ. ಆಡ್ದಾತ್ಕ ಎಂಟಲ್ ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ.
नहीं लाता है ना छोटे लाल यार।
ಏನ್ ರೇಟ್ ಅದ ಅಣ್ಣ ಎಲ್ಲ? 9.5, 10.5, 8.5, 8.5, 9.5, 10.5. ವಿಡಿಯೋಗಳೆಲ್ಲ ಬರೀ ಕಬಾಬ್ ಅವೇ ಬರೀ ಕೂಗ್ತಿರ್ತಾರ ಅವ್ನು, ಸುಮ್ಮನೆ ಇರಲ್ಲ ಅವ್ನು.
कहाँ से का कबाब का
ಒಂದೇ ಸಲ ಕರೆಂಟ್ ಬಂದು ಹೋಗಿರ್ತೈತಿ ನೋಡ್ರಿ. ಕೂಗ್ತಾರೆ ಈಗ ಒಂದ್ 2 ನಿಮಿಷ ಬಿಟ್ಟು ಮತ್ತೆ.
Harihar ಒಳಗೆ ಏನಪ್ಪ ಅಂದ್ರೆ ಮರಿ ರೇಟ್ ಜಾಸ್ತಿನೇ. ಅಂದ್ರೆ ಏನಪ್ಪ ಅಂದ್ರೆ ಕ್ವಾಲಿಟಿ ತಕ್ಕಂಗೆ ಬಂದಿರ್ತಾವ. ಹಿಂಗಾಗಿ ರೇಟ್ ಸ್ವಲ್ಪ ದುಬಾರಿನೇ ಕಾಣ್ತಾವ ಬೇರೆ ಪ್ಯಾಟಿಗೆ ಕಂಪೇರ್ ಮಾಡಿದೆ. ಹರಿಹರ ರಾಣಿಬೆನ್ನೂರು ಮರಿ ಕ್ವಾಲಿಟಿ, ಮರಿಗೋಸ್ಕರ, ದೊಡ್ಡ ಮರಿಗೋಸ್ಕರ. हरिहर में क्या है, बच्चों की कीमत आपको ज़्यादा लिखेंगे मगर क्वालिटी वैसे ही रहती है. दूसरे मार्केट्स के मुकाबले ये मार्केट में क्वालिटी ज़्यादा रहती है. मैं आपको हर एक मार्केट का अपडेट देता हूँ. ಇವತ್ತು ಮಂಗಳವಾರ ಹರಿಹರ ಸಂತೆ ಬಂದಿಲ್ಲ, ಹರಿಹರ ಸಂತೆ ಹೇಳ್ತೀನಿ ನೋಡ್ರಿ. ಒಂದೊಂದು ಮಾರ್ಕೆಟಿಂದ ಒಂದೊಂದು ಡೈಲಿ ಹೋಗ್ತೀನಲ್ಲ, ಆ ಮಾರ್ಕೆಟಿಂದ ಏನಂತ. ಇಲ್ಲಿ ಹರಿಹರ ಒಳಗೆ ಏನಪ್ಪ ಅಂದ್ರೆ ಮರಿ ಇದಾವಲ್ಲ, ಜವಳ ಮರಿ ಆಗಲಿ ಟಾಪ್ ಕ್ವಾಲಿಟಿ ಬರ್ತಾವ, ಮತ್ತು ಟಗರ್ ಒಳ್ಳೆ ದೊಡ್ಡ ದೊಡ್ಡ ಸೈಜ್ ಬರ್ತಾವ. ಇದು ಸ್ಪೆಷಲ್ ಇಲ್ಲಿ ಹರಿಹರ ಒಳಗೆ. हरिहर में स्पेशल क्या बोले तो अच्छे क्वालिटी के बच्चे ये मार्केट का. और ये हर मार्केट जाता हूँ ना, हर मार्केट का आपको क्या क्या मार्केट में अच्छा मिलता है वो बोलता हूँ. देखो, ये मार्केट में अच्छे क्वालिटी के बच्चे और बड़े नस्ल की मेंढे, दो चीज़ बहुत आते हैं. ಎಷ್ಟು ಜೋಡಿ ಇಲ್ಲಣ್ಣ? ಎಷ್ಟು ಜೋಡಿ ಇದೆ?
ಜೋಡಿ ಅಣ್ಣ 38.5 ನೋಡೋದು.
38, 38.5.
अच्छा दाल भात काला आते थे
ನಿಲ್ಗ ಅಚ್ಚ ನೀಲ. ಏನ್ ರೇಟ್ ಅಣ್ಣ?
30,000 ಅಣ್ಣ.
30,000 ರೂಪಾಯಿ ಹೇಳದ ನೋಡ್ರಿ. ಎರಡಲ್ಲ 30,000 ರೂಪಾಯಿ ಬರ್ತಾರೆ ದೋದಾತ್ಗ.
50 के बेटा 30,000 का बता रहे हैं, 30,000।
ಏಕಿ ಪೂಜ್ ಬಾ.
ಡಬಲ್ ಗ್ರೀಸ್ ಇಲ್ಲ, ಸಿಂಗಲ್ ಗ್ರೀಸ್ ಬಿಡಿಸ್ಬಿಟ್ಟೆ, ಡಬಲ್ ಗ್ರೀಸ್ ಇಲ್ಲ.
ಡಬಲ್ ಗಿರಿ ತಿಳ್ಕೊಂಬಿಟ್ಟಿವಿ.
ಏ ಬೆಳಗ್ಗೆ ಫೋನ್ ಮಾಡಿದ್ರಪ್ಪ, ಜಾಲ್ ಮರೀತಂತಲ್ಲ ಯಾವ್ದ?
ಸಿಂಗಲ್ ಗಿರಿ ಅವ್ನ್ ಗಿರೀಶ ಡಬಲ್ ಹೋಗ್ಬೇಕ ಮತ್ತೆ.
ಇವನ ಕೊಟ್ರದ ಅದು
ಜಾಲ್ ಮರೀತಂತಲ್ಲ, 40,000 ರೂಪಾಯಿ ಆಗ್ತೈತಿ, ಬಂದು ಹಿಡ್ಕೊಂಡ್ ಹೋಗಂತೆ. ಬೆಳಗ್ಗೆನೆ ಫೋನ್ ಮಾಡ್ರ, ನಾ ಯಾರ ನಂಬರ್ ಅಂತ ನಾನು.
40,000 ರೂಪಾಯಿ ಅದನ್ನ ಕಣ್ಣು ಮುಚ್ಚಿ ಮಾರ್ತಾರೆ.
ಏನ
ಜಾಲ್ ಐತಂತೆ ಯಾವ್ದ ಒಂದು
ಏನ್ ಸರ್
ಒಂದು ಇಲ್ರಿ ಸಿದ್ದಣ್ಣ. ಎಷ್ಟು ಕೊಡ್ಸಿರಿ ಇವತ್ತು?
ಇವತ್ತೊಂದು 10 ಕೊಡ್ತೀನಿ ಸರ್.
ಬರ್ತಡೇ ಆಗೈತೆ, ಬರ್ತಡೇ ಆಗೈತೆ ನೋಡ್ರಿ.
ಹಾಗೆ ಸರ್.
ನಮ್ ಕಾಕ ಜೊತೆ ಹಾಕಂದ್ರೆ ಅಂದ್ರೆ ಹಂಗೆ ಮುಖ ತಿರ್ಸಿ ಹೊಡೋದ್ರ ಸಿದ್ದಣ್ಣ. ಏದ ಅಲ್ಲಾಗ ಒಂದ್ ಬಕ್ಕೋಗದ, ಅವ್ರ ಚಾಚಾಗ ಅಲ್ಲಾಗ ಒಂದ್ ಬಕ್ಕೋಗಾತು.
ಏ ಅವನೇ ಬೇಪಾರ್ದಾರ ಅವನೇ ತಿನ್ಲಿ ಒತ್ತಾಚ.
ಒಳ್ಳೆ ತಲಡ್ರ ಹೇಳ್ಕೊಡು, ಒಳ್ಳೆ ತಲಡ್ರ ಹೇಳ್ಕೊಡು.
ಏನಪ್ಪ ಸಿದ್ದಣ್ಣನ ಮಾನ ಮರಿ ತೆಗಿತೀರಿ ನೀವು?
ಏ ಹಂಗಲ್ರಿ, ಒಳ್ಳೆ ಹೋದ ಒಯ್ರಿ ಅಂತ ಅವ್ರು ಹೇಳ್ತಾ ಇದಾರ.
ಅವ್ರು ಹೇಳಿದ್ ಬೇರೆ ಹೇಳಾರ, ಕೇಳ್ರಿ ಅಲ್ಲಿ ಏನಂದ್ರ ಅಂತ.
ಹಿಂದೆ ಮುಂದೆ ಮಾತಾಡಲ್ ತಗ.
ಎರಡಲ್ಲ ನಾಲ್ಕಲ್ಲಿ ಬಿಳ್ಸಿದ್ ನೋಡ್ರಿ ಇದು. ನಾಲ್ಕಲ್ಲಿ. ಪ್ರಶಾಂತ ನಿಂದ ಎಷ್ಟಿದು?
ಆರಲ್ಲ.
ಇದು ಆರಲ್ಲ. ಇದು ರೇಟ್
38.
38 ಆರಲ್ಲ. ಇದು
ಅದು ಎರಡಲ್ಲ.
ಎರಡು ನಾಲ್ಕಲ್ಲಿ ಬಿಳ್ಸಿತ್ತದ.
ಒಂದಲ್ಲಿ ಬೆಳೆಸೈತಿ.
ಎಷ್ಟದ?
44 ಫೈನಲ್.
34 ಫೈನಲ್. ಚೆನ್ನಾಗೈತೆ, ಇದನ್ನು ಚೆನ್ನಾಗೈತೆ
35 ಫೈನಲ್.
ಅಣ್ಣ. ಆರಾಮ? 22
Ice cream, ice cream.
ನಕೋ ಛೋಡೋ ನಕೋ. ನಿಂದಣ್ಣ ಇದು? ಎಳಿಬೇಡ್ರಿ ಎಳಿಬೇಡ್ರಿ ಎಳಿಬೇಡ್ರಿ.
ಎರಡು ಕಡ್ಕೊಂಬಂದ್ರೆ
ಚೆನ್ನಾಗೈತಲ್ರಿ ಬರೀ ಇದು. ಅಣ್ಣ ಎಷ್ಟಿಗೆ ತೊಗೊಂಡಿರಣ್ಣ?
32,000 ರೂಪಾಯಿ.
32,000 ರೂಪಾಯಿ ಆಗೈತೆ ನೋಡ್ರಿ. ಭಾರಿ ಚೆನ್ನಾಗೈತೆ. ಎಂಟಲ್ಲ ಅಣ್ಣ?
ಹ್ಞೂ.
32,000 ರೂಪಾಯಿ. ಇಲ್ಲಿ ನೋಡ್ರಣ್ಣ, ಇಲ್ಲಿ ಸ್ವಲ್ಪ ಹಾಂ ಫೋಟೋ ಇದೆ ಹಾಕೋಣ ಇವತ್ತು, ಇದೆ ಹಾಕೋಣ ಫೋಟೋ ಇವತ್ತು. ಏ ಗೇರ್, ಏ ಏ ವಿಡಿಯೋ ಗೇರ್ ಬೀಳ್ತಾವ.
ಅಣ್ಣ ಕೆಂಚಪ್ಪಣ್ಣ ಅಂತವ್ರು,
ಕೆಂಚಪ್ಪಣ್ಣ ಓಕೆ. ಇವರು ಅಣ್ಣರ ಮಾರ್ಕೆಟಾಗ ಇರ್ತಾರ ನೋಡ್ರಿ ಇವರು.
ಚನ್ನಗಿರಿ ಕೆಂಚಪ್ಪಣ್ಣ ಅಂತ ಒಳ್ಳೊಳ್ಳೆ ಕುರಿ ಮಾಡ್ತಾರ ಅವರು. ಇವ್ರು ಓಟ್ರ್ ಸೇರ್ಕೊಂಡು ಟಾಪ್ ಟಾಪ್ ಕುರಿಗಳು ಕೊಟ್ಟಾರ ಕಣಕ.
ಓಕೆ, ಮರಿ ಭಾರಿ ಚೆನ್ನಾಗಿದೆ ನೋಡ್ರಿ.
ಕೆಂಚಣ್ಣ ಅಂತೇಳಿ ಬೆಟ್ಟದ ಹುಲಿ ಅಭಿಮಾನಿಗಳು ನೋಡ್ರಿ.
ಬೆಟ್ಟದ ಹುಲಿ ಅಭಿಮಾನಿಗಳು. ಹಾ ಇಲ್ಲಿ ನೋಡ್ರಿ ಎಲ್ಲರೂ ಇದೇ ಫೋಟೋ ಚೆನ್ನಾಗಿ ಬರೀ ಇದೆ ಹಾಕೋಣ ಅಂತ. ಹಾಂ ತಡ್ರಿ ತಡ್ರಿ ತಡ್ರಿ. ಇದು ಭಾರಿ ಬಂದಿದ್ ನೋಡ್ರಿ.
ಹಂಗ ಬಾಯಿಲ್ ಬಿಡು.
ಈ ಮರಿ ನೋಡ್ರಿ ಇಲ್ಲಿ ಹೆಂಗೈತೆ ಇದು, ಸೂಪರ್ ಸೂಪರ್. ಲೇ ಹಾ ಹೇಳಿ ಬಿಡ್ರಿ, ತಡ್ರಿ, ಹೇಳಿ ಬಿಡ್ರಿ. ಮಂಜಣ್ಣ ಮಂಜಣ್ಣ ಎಷ್ಟಲ್ರಿ ಇದು ರೇಟ್?
ಆರು 35,000 35,000.
35,000 ರೂಪಾಯಿ. ಯಾವ್ದು ಮರಿ?
ಚನ್ನಗಿರಿ.
ಚನ್ನಗಿರಿ.
ಚನ್ನಗಿರಿ ಚನ್ನಗಿರಿ ಮರಿ.
30. ನಿಮ್ದು ಅಣ್ಣಾರ್ದ?
ಏ ಇಲ್ಲ ಸರ್, ನಮ್ಮೂರು ಅಲ್ಲೇ ಹಳ್ಳಿದು ಪಕ್ಕ.
ನಿಮ್ದು ಗಾಡಿ ಒಳಗೆ ಬಂದಿರ್ಬೋದು.
ಇಲ್ಲ, ನಮ್ಮ ಹುಡುಗರೇ ಇವರು.
ಹ್ಞೂ,
ತೆಗೀದು ಬಿಡು.
ಚೆನ್ನಾಗಿದೆ ನೋಡ್ರಿ. ಯಾರಿಗಾರು ಬೇಕಂದ್ರೆ ಬೇಕಾದ್ರೆ ಅಣ್ಣಾರ್ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಬೇಕಾದ್ರೆ ಸಿಗ್ತೈತೆ ಮರಿ. ಚೆನ್ನಾಗಿದೆ. ಎಷ್ಟು ತೊಂದಿರಿ ಅಣ್ಣ ಇವತ್ತು ನೀವು? ಎಷ್ಟು ತೊಂದಿರಿ ಇವತ್ತು?
ಆರು ತಗೊಂಡಿದ್ದೀನಿ,
ಅಷ್ಟೇ? ಕಡಿಮೆ ತೊಂದಿರಲಿಲ್ಲ ಯಾಕ್ರಿ?
ದೊಡ್ಡವೇ ತಗೊಂಡಿರೋದು.
ಹಾಂ, ಇಲ್ಲ ಭಾಳ ತೊಗೊಂತಿದ್ರಿ ನೀವು, ಕಡಿಮೆ ತೊಗೊಂದ್ರಿ.
ಇಲ್ಲ ಸರ್, ಎಲ್ಲ ದೊಡ್ಡವಲ್ಲ, ಈ ರೇಟಿಗೆ ಹಾಕಿ ಏನ್ ಮಾಡೋದು?
ಹೌದು ಹೌದು, ವ್ಯಾಪಾರನೂ ತಂಡ ಐತೆ.
ವ್ಯಾಪಾರ ಡಲ್ ಆಗಿತ್ತು.
ಹೌದು,
ನೋಡಿದ್ರೆ ಹೆಂಗ್ ಹೇಳ್ತಾರ, ಅಲ್ಲಿ ಹೆಂಗ್ ಬೇಕಂತ ಕೇಳ್ತಾರೆ.
ಕೇಳ್ದಾರ ಕರೆಕ್ಟ್. ಚನ್ನಗಿರಿ ಒಳಗೆ ಈಗ ಯಾರಿಗಾರು ಬೇಕಂದ್ರೆ ನಿಮ್ಮ ಮನೆ ಎಲ್ಲಿ ಬರ್ತೈತ್ರಿ?
ಕಣಸಾಲ್ ಬಡಾವಣೆ, ಕಣಸಾಲ್ ಬಡಾವಣೆ, ಚನ್ನಗಿರಿ.
ಹಾಂ, ಕನ್ಸಲ್ ಬಡಾವಣೆ. ನಿಮ್ಮ ಹೆಸರು?
ಧನಂಜಯ್.
ಧನಂಜಯ ಅಂತ ನನಗೆ ಗೊತ್ತಿದೆ. ನಾನು ಯಾಕೆ ಹೇಳ್ದೇನೆ ಸಬ್ಸ್ಕ್ರೈಬರ್ಸಿಗೆ ಗೊತ್ತಾಗ್ಲಿ ಅಂತ. ಬೇಕಾದ್ರೆ ಅಣ್ಣ ಅಡ್ರೆಸ್ ಹೇಳಲ್ಲ, ಅಲ್ಲಿ ಹೋಗ್ರಿ ಬೇಕಾದ್ರೆ. ಈ ಮರಿ ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ಚೆನ್ನಾಗಿದೆ ಕೊಂಬಗಡ್ಡಿ ಯಾರಿಗಾರ ಅಂತ. ಎಲ್ಲರೂ ಮಾರ್ಕೆಟ್ ಹೋಗಿ ಧನುವನ ಧನುವನ ಅಂತಾರೆ. ಶಾರ್ಟ್ ನೇಮ್ ಹೊಸದು ಮತ್ತು ಬೆಸ್ಟ್ ಮನುಷ್ಯ ಅವ್ರು. ಯಾಕಂದ್ರೆ ನಾನು ಹೋಗಿದ್ದಲ್ಲ ಚನ್ನಗಿರಿಗೆ, ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದೆ ನನಗೆ ಅಣ್ಣ. ಮನೆಗಿನಿ ಕರ್ಕೊಂಡು ಹೋಗಿ ನನಗೆ. ಅಣ್ಣ ಎಷ್ಟಿಗೆ ತೊಗೊಂದಿರ್ರಿ ಇದು?
11:30 ಅಣ್ಣ.
11.5. 11.5 ತೊಗೊಂಡ್ ನೋಡಿ, 11,500 ಮೇಲೆ ಆದ ಬೈ. ಉಮೇಶ್ ಅಣ್ಣ ಏನಾರು ಬರ್ತಡೇ ಆಗಿತ್ತ ಇವತ್ತಿಲ್ರಿ?
ಏನಲ್ಲ ನೋಡಪ್ಪ, ಬರ್ತಡೆ ಇವತ್ತು.
ಇಲ್ಲ,
ನನ್ ಕೇಕ್ ತಂದು ಕಟ್ ಮಾಡಿದ್ರೆ
ಏನ್ ತಗೊಂಡ ಕೇಕ್ ಆದ್ರೂ ತಗೊಂಡ, ಕೇಕ್ ತಗೊಂಡ ಮನೆಗೆ ಇಲ್ಲ ಐತೆ ದೊಡ್ಡದು
<laughs> ಬರ್ತಡೇ ಆಗಿಲ್ಲ ಅಂತ ಅಣ್ಣದ ಇವತ್ತು.
ತಗೊಂಡ ಹೆಂಗ.
ಓ ಸುಬ್ಬಿ, ಈ ಮರಿ ಚೆನ್ನಾಗಿದೆ ನೋಡ್ರಿ. ಈ ಮರಿ ಹೆಂಗೈತೆ ನೋಡಿ, ಜಾತಿ ಗೀತಿ ನೋಡ್ರಿ ಹೆಂಗೈತೆ ಮರಿ ಇದು. ಸಾಲಿಡ್ ಐತೆ ನೋಡ್ರಿ. ನಾಲ್ಕಲ್ಲಿ ಇರ್ತೈತಿ ಇದು, ನಾಲ್ಕಲ್ಲಿ ಒಳ್ಳೆ ಮರಿ ನೋಡ್ರಿ ಇದು. ವ್ಯಾಪಾರ ಒಂದು 38-40 ಸಾವಿರ, ಇಲ್ಲ 45. ये बच्चा बहुत अच्छा देखो जात गीत में एक 38 से 45,000 तक आता है बीच में। पार्टी तो नहीं है पूछने के लिए, मगर साइज गीज लेंथ अच्छा है।
ಇದು ನೋಡ್ರಿ ಕೊಂಬಾಗೈತಿ. ಕೊಂಬ್ ಒಂದ್ ಒಂದ್ ಹೆಂಗ ಕೊಂಬ್ ಉಲ್ಟಾ ಪುಲ್ಟಾ. ಏ ಕೋಟೆಪುರ ಏನ್ ರೇಟ್ ಇದಾವ್ರಿ? ಹಾ, 12.5 13. ಓಕೆ,
12.5, 13, 14.
ಸುಮ್ಮನೆ ಇರ್ಬೇಕು ಸ್ವಲ್ಪ, ತಮಾಷೆ ಇದೆ, ಅಷ್ಟೇ ತಮಾಷೆ ಚೆನ್ನಾಗಿ ಕಾಣಲ್ಲ, ಸುಮ್ಮನೆ. ಹಾ, ಪಲಾವ್
ಮೇತಿ ಮೇತಿ ಮೇತಿ. ಏ ನೀನ್ ಇತ್ಲ ತಿರುಬಾಣ, ನೀನು ಅಲ್ಲೇ ತಿರ್ಕೆ ಏನು?
ಏ ಯಾವ್ದು ಅಂದ್ರಲ್ಲ ನೀವ್, ಯಾವ್ದು ಅಂದ್ರಲ್ಲ?
ಹೇಳ್ಬೇಕ.
ಪಲಾವ್ ತಡ್ರಿ, ಅಲ್ಲಿ ನಮ್ಮ ಎಲ್ಲ ಪಣ ಏನ್ ಬೇಕಂತ, ಎಲ್ಲ ಪಣ ಏನ್ ಬೇಕ್ರಿ? ಅದಲ್ರಿ, ಆಗ್ಲೇನಂದ್ರಲ್ಲ ಅವ್ರು
ಪಲಾವ್ ಇಡ್ಲಿ ಹಾಕ.
ಪಲಾವ್ ಇಡ್ಲಿ
ಚಟ್ನಿ, ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕ.
ಮಾಡಿಲ್ಲ. ಎಷ್ಟ್ರಿ ಇದು ಗಣೇಶಣ್ಣ?
32 ಅಣ್ಣ.
32,000 ರೂಪಾಯಿ.
ಅದು 32,000 ಅಣ್ಣ. ಅದು 28 ಮಕ್ಕಂದಲ್ಲ.
ಅದನ್ನು 32 ಐತಿ. ಮಕ್ಕನಿದ್ 28 ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ ಗಣೇಶಣ್ಣ ಇದು?
ನಾ 25 26 ಬಂದ್ರೆ ಕೊಡ್ತೇವೆ.
25 26 ಬಂದ್ರೆ ಬಿಡ್ತೀರಿ.
ಇವ್ರು ಕೊಡ್ತಾರಣ್ಣ, ಅವ್ರು ಮರ್ಯಾದ ಇರ್ತಾವ.
ಹಾಂ,
ತೆಂಗಿನಕಾಯಿ ಮಸಾಲೆ ತಗೊಳ್ಳಿ ಕಟ್ಕೊಂಡು ಹೋಗು.
ಇವ್ರನ್ನೊಬ್ಬ ನಡಿಯಣ್ಣ ಒಂದ್ ಸ್ವಲ್ಪ ಹೇಳ್ತ.
ನಮ್ಮ ಹತ್ರ ಬರೋಣ ಅಂತ 18,000 ಕೊಡ್ತಾವ.
ಹೌದು,
ಅವ್ರು ನಡಿಯೋಣ, ಅವ್ರು ನಡಿ ಹೇಳೋದು ಒಟ್ಟು ಇರ್ತಲ್ಲ.
ಚೆನ್ನಾಗದ. ಅವೆಲ್ಲ ಏನಪ್ಪ ಅಂತ ಪರಿಚಯ ಅದ್ರಲ್ಲ, ಹಂಗೆ ಕಾಮಿಡಿ ಮಾಡತ್ತಾರ.